ಇನ್ನು ಹಿರಿಯ ನಟಿ ಲಕ್ಷ್ಮಿಯವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಬೆಳ್ಳಂಬೆಳಗ್ಗೆ ಇದೊಂದು ಆಘಾತದ ಸುದ್ದಿ ಅಂತ ಕೂಡ ಹೇಳ್ಬೋದು. ಆದರೆ ಏನಿದೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದಂಥ ಕೆಲಸಗಳನ್ನು ಮಾಡ್ತಿದ್ದಂಥ ಖ್ಯಾತ ನಟಿ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ, ಹಿರಿಯ ನಟಿ ಇದೀಗ ಈ ಥರ ಆಗಿರೋದು ನಿಜಕ್ಕೂ ಕೂಡ ತುಂಬ ನೋವಿನ ಸುದ್ದಿ. ಆದರೆ ಇವ್ರು ಯಾರು ಅಂತ ನೋಡ್ತಾ ಬಂದರೆ, ಇನ್ನು ಎಣಗಿ ನಟರಾಜ್ ನೀವು ನೋಡಿರ್ತೀರ, ಕನ್ನಡದಲ್ಲಿ ಸಾಕಷ್ಟು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಮಾಡಿದ್ದಾರೆ. ಅವರ ದೇಹದಿಂದಲೇ ಇಟ್ಕೊಂಡು ಒಳ್ಳೆ ಕಾಮಿಡಿ ಪಾತ್ರಗಳನ್ನು ಮಾಡ್ತಿದ್ದಂಥ ಅವರು ಕೂಡ 2018ರ ತೀರಿ ಹೋಗ್ತಾರೆ. ಇನ್ನು ಅವರ ತಾಯಿನೇ ಲಕ್ಷ್ಮೀ ಬಾಯಿ ಬಾಳಪ್ಪನವರವರು. ಇನ್ನು ಕನ್ನಡದ ಹಿರಿಯ ನಾಯಕಿ ನಟಿ 1954ರಿಂದ ಕೂಡ 1974ರ ತನಕ ಬರೋಬ್ಬರಿ 2 ದಶಕಗಳ ಕಾಲ ನಾಯಕಿಯಾಗಿ ದೊಡ್ಡ ದೊಡ್ಡ ನಟರೊಂದಿಗೆ ತೆಲುಗು, ತಮಿಳು ಮತ್ತು ಕನ್ನಡದಲ್ಲಿ ದೊಡ್ಡ ದೊಡ್ಡ ಖ್ಯಾತ ನಟರೊಂದಿಗೆ ನಾಯಕಿಯಾಗಿದ್ದಂಥ ಲಕ್ಷ್ಮೀಬಾಯಿ ಬಾಳಪ್ಪನವರವರಿಗೆ ಈಗ 98 ವರ್ಷ ವಯಸ್ಸಾಗಿತ್ತು. ಸದ್ಯ ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲ್ತಿದ್ದು ಅಂತ ಹೇಳಲಾಗುತ್ತೆ. ಇಂದು ಮುಂಜಾನೆ 3:10ರ ಸುಮಾರಿನಲ್ಲಿ ಲಕ್ಷ್ಮೀಬಾಯಿ ಬಾಳಪ್ಪನವರವರು ತೀರಿ ಹೋಗಿದ್ದಾರೆ ಎಂಬ ಮಾಹಿತಿ.